ಓ, ನಮ್ಮನೆ ದೊಡ್ಡ ತಲೆ ಎಲ್ಲೇ ಕೂತದೆ, ಮಾತಾಡಿ ಬಿಡೋಣ ಈಗಲೇ. ವಾ ಮಾವ, ಯಾಕೆ ಇಲ್ಲಿ ಕೂತಿದ್ದಿ? ಯಾಕೆ ಅತ್ತಮ್ಮ ಮುನ್ಸ್ಕೊಂಡೋಳ? ಕಾಪಿ ತಿಂಡಿ ಏನು ಕೊಟ್ಟಿಲ್ವೇ? ಲೇ ತರಲೆ ನನ್ನ ಮಗನೇ, ಸುಮ್ಮನೆ ಕುತ್ಕೊಳ್ಳ, ನಾನು ಕಾಪಿ ಕುಡ್ಬಿಟ್ಟೆ ಕೂತೀನಿ. ಆಮೇಲೆ ಇವತ್ತೆಲ್ಲಿ ಸಮಾಚಾರ? ಎಲ್ಲೂ ಒಂಟ ಇಲ್ಲ, ಇಲ್ಲ ಇದ್ದಿ? ಈಗ ಏನಾಗಬೇಕಿತ್ತು ಅದೇ ಹೇಳ, ನಾನು ಯಾಕೋ ಕೂತೀವಿ, ಏನಿಲ್ಲ ನಿಂಗೆ? ಅದು ಸರಿನು, ದೊಡ್ಡೋರ್ ಸಮಾಚಾರ ನಮಗೆ ಯಾಕೆ? ಮಾವ, ನೀನು ಈ ವಯಸ್ಸಿನಾಗೆ ಇಷ್ಟೊಂದು ಜವಾಬ್ದಾರಿ ಹೊತ್ಕೊಂಡು ಏನು ಮಾಡಿಯೇ? ಇದೆಲ್ಲ ಒಸಿ ತಣ್ಣಗೆ ಮಾಡಿಬಿಟ್ಟು ನೀನು ತೀರ್ಥಯಾತ್ರೆಗೆ ಹೋಗಕ್ಕಿಲ್ವೇ? ಯಾಕ್ಲಾ ನನ್ನನ್ನು ತೀರ್ಥಯಾತ್ರೆ ಕಳಿಸೋ ಸಮಾಚಾರ ನಿನಗೆ? ನಿನಗೇನಾಗಬೇಕಾಗದೆ ಅದು ಹೇಳು ಫಸ್ಟು. ಏ, ನೀನಂತೂ ತೀರ್ಥಯಾತ್ರೆಗೆ ಹೋಗಿಲ್ಲ, ಅದಕ್ಕೆ ನಾವೇ ಹೋಗ್ಬಿಟ್ಟು ಬರೋಣ ಅಂತ. ಇಲ್ಲದೆ ಜಾಡು ಹೇಳು ಮಗನೇ, ಎಲ್ಲೋಗ್ಬೇಕು ಏನು ಕತೆ ಅಂತವ. ಆಹಾ ಮಾವೋ, ನಾನು ಸೂ ಅಂದರೆ ಸುಬ್ಬಕ್ಕೊಂದಾಗ ಅಂತ ಕಂಡಿಡ್ದೇ ಬಿಡ್ತೀಯಲ್ಲ, ಹೆಂಗೆ ಅಂತ ನಾನು ನೀನು ಇಷ್ಟು ಅರ್ಥ ಮಾಡ್ಕೊಬಿಟ್ಟಿದ್ದಿ. ಮತ್ತಿನ್ನೆಲ್ಲ ನಿನಗೆ ಚಡ್ಡಿ ಇಕ್ಕೊಳ್ಳೋಕ್ಕೆ ಬರ್ತಿರ್ಲಿಲ್ಲ, ಆಗಿಂದ ಈಗ ಪ್ಯಾಂಟ್ ಇಕ್ಕೊಳ್ಳೋ ಗಂಟ ಬಂದಿದ್ದಿ. ಇಲ್ಲಿ ಗಂಟ ನೋಡ್ಕೊ ಬಂದಿರೋನ್ಗೆ ನೀನು ಹಿಂಗೆ ಅಂತ ಗೊತ್ತಿಲ್ವಂತ? ಸರಿ ಸರಿ, ನಾನು ನನ್ನ ಹೆಂಡ್ರು ಕರ್ಕೊಂಡು ಸುತ್ತಾಡಕ್ಕೆ ಹೋಗೋಣ ಅಂತ. ನೀನು ನಿನ್ನ ಹೆಂಡ್ರು ಕರ್ಕೊಂಡು ಸುತ್ತಾಡಕ್ಕೆ ಹೋಗೋಕ್ಕೆ ನನ್ನನ್ನೆಲ್ಲ ಕೇಳಿ? ಏ ಮಾವ, ಸುತ್ತಾಡೋದು ಅಂದರೆ ಇಲ್ಲೇ ಅಲ್ಲ ಕಣೋ, ನಾನು ಉತ್ತರ ಭಾರತಕ್ಕೆ ಇದಕ್ಕೆ ಹೋಯ್ತಾ ಇವನಿ ಸುತ್ತಾಡ್ಕೊ ಬರೋಕ್ಕೆ ನಾನು ಹೆಂಡ್ರು ಕರ್ಕೊಂಡು. ಉತ್ತರ ಭಾರತ ಇದ್ಯಾವ್ದಲ್ಲ ಮಾವ? ಗಾಗ್ ನಂಗೆ ಆಡ್ಬೇಡ. ಅದೇ ಉತ್ತರ ಭಾರತ ಅಂದರೆ ಕೇದಾರ್ನಾಥ, ಬದ್ರಿನಾಥ, ಅದೆಂಥದಪ್ಪ ಕಾಶಿ, ಇವೆಲ್ಲ ಅವಲ್ಲ, ಆ ಕಡೆಗೆ ಹೋಗೋಣ ಅಂತ. ದೇವ್ರ ದರ್ಶನ ಮಾಡ್ಕೊಂಡು ಹಂಗೆ ಅತ್ತ ಇತ್ತ ಸುತ್ತಾಡ್ಕೊಂಡು ನಾನು ನನ್ನ ಹೆಂಡ್ರು ತಿರ್ಗಾಡ್ಕೊ ಬರೋಣ ಅಂತ. ಅಲ್ಲಲ್ಲ ನನ್ನ ಮಗನೇ, ಎಂಡ್ರು ಕರ್ಕೊಂಡು ಸುತ್ತಾಡಕ್ಕೆ ಹೋಗ್ಬೇಕು, ಅದು ದೂರ ಊರಿಗೆ. ಹ್ಞೂ ಸರಿ ಆಯಿತು, ಹೋಗಿದ್ ಬಾ, ದೇವ್ರ ದರ್ಶನ ಮಾಡೋಂಗಾಗುತ್ತೆ, ನೀವು ಗಂಡ ಹೆಂಡ್ರು ಸುತ್ತಾಡ್ದಂಗೂ ಆಯ್ತದೆ. ನೀನು ನನ್ಗೆ ಹೋಗಕ್ಕೆ ಮುಂಚೆಲಿ ಫಸ್ಟ್ ಹೇಳ್ಬಿಡು, ಮದುವೆ ದಿವಸ ಯಾವಾಗ ಹಾಕಿಸ್ತಿಂತವ. ಆಮೇಲೆ ನಾನು ಉಂಡೋದು, ನೀನು ಮದುವೆ ದಿವಸ ಹಾಕ್ಸೋದು, ನೀನು ಒಬ್ಬನ ಕೈಲಿ ಓಡಾಡೋಕ್ಕಾಗ್ದೆ ಹೋಗೋದು ತಲೆನೋವೇ ಬೇಡ. ಅದು ಅಲ್ಲದೆಯಾ, ನಾನು ಈ ಮದುವೆ ದಿವಸ ಇದ್ದರೆ ಆಮೇಕೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊತೀನಿ. ಸದ್ಯಕ್ಕೆ ಮದುವೆ ದಿವಸ ನೋಡೋಣ ತಗೋ, ಇನ್ನೂ ಏನು ಅದ್ರ ಬಗ್ಗೆ ರಂಗಸ್ವಾಮಿ ತಾವು ಮಾತಾಡಿಲ್ಲ. ಈಗ ನೀನು ಹೋಗ್ಬಿಟ್ಟು ಏನು ಒಂದು 4-5 ದಿವಸ ಹೋಗ್ಬಿಟ್ಟು ಬಂದಿಯೇ, ಅಷ್ಟೊತ್ತಿಗೆ ಏನು ಮದುವೆ ಓಡೋಗಲ್ಲ ತಗೋ. ಏ ಮಾವ, ನಾನು 4-5 ದಿವಸ ಅಲ್ಲ ಹೋಯ್ತಿರೋದು, 15 ದಿವಸ ಅದಕ್ಕೆ ಹೇಳಿದ್ದು. ಏನ್ಲ 15 ದಿವಸ ಗಂಡ ಹೆಂಡ್ರಿಬ್ರು ಹೊಂಟ್ಬಿಟ್ರೆ ಇಲ್ಲಿ ಮನೆ ಕೆಲಸ ಇವೆಲ್ಲ ಯಾರೆಲ್ಲ ನೋಡೋದು? ಓ, ನಿನ್ನ ಗಂಡ ಹೆಂಡ್ರು ಸುತ್ತಾಡ್ಕೊ ಬಂದು ಹಿಂದೆ, ಈಗ ನೋಡಿದ್ರೆ ಮನೆ ಕೆಲಸ ಹಾಕಿಲ್ಲ, ಆಚೆ ಕೆಲಸ ಹಾಕಿಲ್ಲ, ಗಂಡ ಹೆಂಡ್ರು ಹೊಂಟ್ಬಿಟ್ರೆ ನಮ್ಮ ಕೆಲಸಗಳು ನಿಂತೋಯ್ತವೆ ಅಂತಿದ್ಯೋ? ನಿನಗೆ ನಮ್ಮ ಸುಖಕ್ಕಿನ್ನ ನಿನ್ನ ಕೆಲಸಗಳು ಹೆಚ್ಚಾಗದ್ವೆ? ಅಯ್ಯಯ್ಯ, ಯಾಳದನೆ ಏನಕ್ಕೋ ಏನೋ ತಿರುಗಿಸ್ತೀರಲ್ಲ, ಯಾಕ್ಲಾ ಹಿಂಗೆ ಮಾಡಿಯಾ? ಸರಿ, 15 ದಿವಸವೇ ಯಾವಾಗ ಹೋಗೋದು ಹೇಳು, ಅದಕ್ಕೇನೇನು ಬೇಕೋ ತಯಾರಿ ಮಾಡ್ಕೊಂಡು ಹೋಗ್ಬಿಟ್ಟು ಬರ್ರಿ. ಈಗ ಸದ್ಯಕ್ಕೆ ಫ್ಯಾಕ್ಟ್ರಿ ನಾನೇ ನೋಡ್ಕೋತೀನಿ, ಮನೆ ಕೆಲಸ ನಿಮ್ಮ ಮತ್ತೆ ನೋಡ್ಕೋತಾಳೆ. ನಾನು ಹೇಳಿದ್ದು ನಾವು ವಯಸ್ಸಾದ ಜೀವಗಳು, ಇನ್ನು ಮನೇಲಿರೋ ದಂಡ್ಪಿಂಡ್ಗಳು ಏನೂ ಮಾಡೋಕ್ಕಿಲ್ಲ, ನೀವೇ ನಮಗೆ ಅಂತ ಹೇಳಿದ್ಕಂಡ್ಲ. ನೀನೇನು ಚಿಂತೆ ಮಾಡಬೇಡ, ಮನೆ ಕೆಲಸವಾ ನಿಂಗಮ್ಮಂಗೆ ಹೇಳ್ಬಿಟ್ಟು ಹೋಯ್ತೀನಿ, ಮಾಡ್ಕೊಂಡು ಹೋಯ್ತಾಳೆ. ಫ್ಯಾಕ್ಟ್ರಿ ಕಡೆದು ನಾನು ಇವತ್ತು ನಾಳೆ ಇರ್ತೀನಲ್ಲ, ಎಲ್ಲ ಒಂದು ಮಟ್ಟಕ್ಕೆ ಸರಿ ಮಾಡಿ ಹೋಗಿರ್ತೀನಿ. ಒಂದು 15 ದಿವಸ ಹೋಗ್ಬಿಟ್ಟು ಬಂದ್ಮ್ಯಾಕೆ ನಾನೇ ನೋಡ್ಕೋತೀನಿ, ನೀನೇನು ತಲೆ ಕೆಡ್ಸ್ಕೊಬೇಡ. ಇಲ್ಲ ಫೋನ್ನಾಗ ಅಲ್ಲಿಂದನೇ ನಾನು ಮಾತಾಡ್ಕೋತೀನಿ ತಗೋ ಅಂತ ತಲೆ ತಿನ್ನೋ ವ್ಯವಹಾರ ಯಾವುದೂ ಇಲ್ಲ ಈಗ. ಹ್ಞೂ ಸರಿ ಕಣಪ್ಪ, ಹೆಂಗೋ ಗಂಡ ಹೆಂಡ್ತಿ ನೆಮ್ಮದಿಯಾಗಿ ಹೋಗ್ಬಿಟ್ಟು ಬರ್ರಿ. 15 ದಿವಸ ಹೋಗೋದಂತಿ ಒಂದು ಕೆಲಸ ಮಾಡು, ನಿಮ್ಮ ಮಾವನ ಮನೆಗೂ ಹೋಗಿ ಒಂದು ಮಾತು ಹೇಳ್ಬಿಟ್ಟು ಬರ್ರಿ. ಹಂಗೆ ಏನೇನು ಬೇಕು ಎಲ್ಲ ತಂದಿಕೊಳ್ಳ್ರಿ. ಆಮೇಲೆ ಕಾಣ್ದೂರು ಕಾಣೋ ಜನ ಎಲ್ಲೋಗಿ ಏನು ಪರದಾಡಿರಿ, ಏನ್ರಲ್ಲಿ ಓದಿರಿ, ಯಾರ್ಯಾರ ಜೊತೆ ಓದಿರಿ?
ಅಯ್ಯಯ್ಯ, ಎಲ್ಲ ಪ್ರಶ್ನೆ ಒಂದೇ ಇಟ್ಕೆ ಕೇಳೋ ನಾ ಏನು ಮಾಡೋಯಪ್ಪ? ನಮ್ಮ ಮಾವನ ಮನೆಗೆ ಇವತ್ತು ಹೋಗಿಲ್ಲ, ನಾಳೆಗೆ ಹೋದೇನು. ಇವತ್ತು ನಾನು ನನ್ನ ಹೆಂಡ್ರು ಅದೇನೋ ಹೇಳ್ದಲ್ಲ, ಟ್ರಿಪ್ಗೆ ಏನೇನು ಬೇಕು ತಗೊಳ್ರಿ ಅಂತವ, ಅದನ್ನ ತರಕ್ಕೆ ಅಂತ ಟೌನ್ಗೆ ಹೋಯ್ತಾ ಇದ್ದೀನಿ. ಹಂಗೆ ನನ್ನ ಸ್ನೇಹಿತ ಒಬ್ಬ ಅವನೇ ಮುರಳಿ ಅಂತವ, ಅವನು ಈ ಟ್ರಿಪ್ದೇ ಪ್ಲ್ಯಾನ್ ಮಾಡೋದು. ಅದಕ್ಕೆ ಅವನೇ ಬಾ ಅಂತ ಕರ್ದ, ಹೋಗ್ಬಿಟ್ಟು ಬರೋಣ ಅಂತ ಹೊಂಟೀವಿ. ಫ್ಲೈಟ್ನಾಗ ಹೋಯ್ತೀವಿ. ನೀನು ಬಂದ್ಯೋ? ಬಂದಿದ್ದು ಚೆನ್ನಾಗಿರೋದು ಕಣ್ಮಾವು. ಓಹೋ, ಏರೋಪ್ಲೇನಲ್ಲಿ ಹೋದ್ಯೋ? ಹೋಲಿ ಬಿಡು, ನಮ್ಮ ವಂಶದಾಗ ಯಾರೂ ಇದು ಗಂಟ ಏರೋಪ್ಲೇನ್ ಹತ್ತಿರಲಿಲ್ಲ, ಫಸ್ಟ್ ನೀನೇಯ. ಹೋಗ್ಬಿಟ್ಟು ಬಾರೇಪ್ಪ, ನನಗೆ ಈ ವಯಸ್ಸಿನಲ್ಲಿ ಯಾಕೆ ಸೋಕಿ? ಏ ಮಾವು, ಸೋಕಿ ಅಂತದು ನೀನು ಮಾಡಿರೋ ವರ ನಾವು ಮಾಡೋಕ್ಕಾಗಿಲ್ಲ. ಏನೋ ಏರೋಪ್ಲೇನಲ್ಲಿ ಒಂದು ಹತ್ತಿಲ್ಲಪ್ಪ. ಈಗ ಮನ್ಸು ಮಾಡೋರು ಹತ್ತದೇನು ದೊಡ್ಡ ವಿಸಿವೆ? ಈಗಿನ ಕಾಲದಲ್ಲಿ ಎಂತೆಂಥವ್ರೆ ಹೆಂಗೆಂಗೆ ಓಡಾಡ್ತವ್ರೆ, ನೀನೇನು? ಅಯ್ಯೋ, ಯಾರೋ ಮಾಡ್ತಾರೆ ಅಂತ ನಾವು ಮಾಡೋಕ್ಕೆ ಹೋಗ್ಬಾರ್ದು. ನೋಡೋಣ, ದೇವ್ರು ಯಾವಾಗ ಅದ್ರದ್ದು ಒಂದು ಋಣ ಇಕ್ಕೋನು ಓಡಾಡೋದ್ರಾಯ್ತು. ಈಗ ಸದ್ಯಕ್ಕೆ ಬೇಡ, ಮಗಳು ಮದುವೆ ಮಾಡಿಕೊಂಡು ನಾನು ಹಿಂಗೆ ಓಡಾಡ್ಕೊಂಡು ಕುತ್ಕೊಳಕ್ಕಾಗತ್ತೆ. ನೀನು ನಿನ್ನ ಹೆಂಡ್ರು ಹೋಗ್ಬಿಟ್ಟು ಬನ್ನಿ. ಆಮೇಲೆ ಅಲ್ಲೆಲ್ಲ ಉಳ್ಕೊಳ್ಳೋಕ್ಕೆ ಊಟ ಉಪಚಾರ ಹೆಂಗೆ ಏನು ಎಲ್ಲ ತಿಳ್ಕೊಳ್ಳಪ್ಪ. ಅದ್ರ ಬಗ್ಗೆ ಏನು ಚಿಂತೆ ಮಾಡ್ಬೇಡ ಕಣ್ಮಾವು. ನಾನು ನನ್ನ ಸ್ನೇಹಿತನ ಕೈಗೆ ದುಡ್ಡು ಒಂದು ಕೊಟ್ಟರೆ ಸಾಕು, ಇಲ್ಲಿಂದ ಹೆಂಗೆ ಕರ್ಕೊಂಡೋಯ್ತಾನೋ ನಮ್ಮನ್ನು ಅಲ್ಲೆಲ್ಲ ತೋರಿಸಿ ಹಂಗೆ ಕರ್ಕೊಂಬಂದ್ಬಿಡ್ತೇನೆ. ಊಟ, ರೂಮು ಎಲ್ಲ ಓಡಾಟ ಎಲ್ಲ ಅವನದೇ. ಓ, ಹಂಗಾರೆ ಎಷ್ಟು ಕಾಸಲ್ಲ ಸತೀಶ? ಅಯ್ಯೋ, ನೀನೇನು ಚಿಂತೆ ಮಾಡಬೇಡ. ಅವನು ಬೇರೆಯವ್ರಿಗೆಲ್ಲ ಆ ಕಡೆಕ್ಕಿಂತ ಹೊಸಿ ಕಮ್ಮಾಗೆ ಹೇಳ್ತೀನಿ ಅಂದವನೇ, ಕೊಡ್ತೀನಿ ತಗ, ನೀನೇನು ತಲೆ ಕೆಸ್ಕೋಬೇಡ. ಯಾಕೆ ನೀವು ಗಂಡ ಹೆಂಡ್ರು ಹೋಗಕ್ಕೇನಾರ ಎಲ್ಲ ಪ್ಲ್ಯಾನ್ ಮಾಡ್ಕೋತಿದ್ಯೋ? ಅಯ್ಯೋ ತರಲೆ ನನ್ನ ಮನೆ, ಸುಮ್ಮ ಕುತ್ಕೋ. ನಿಮ್ಮ ಅತ್ತೆ ಜೊತೆಗೆ ಇಲ್ಲೇ ಎಣಗಾಕೈತಿಲ್ಲ, ನಾಳೆಲ್ಲ ಕರ್ಕೊಂಡೋಗಿ ಎಣಗ್ಲೇ. ಓ ನೋಡ್ದಾ, ನಮ್ಮ ಅತ್ತೆ ನಿಂಗೆಲ್ಲ ಬೈತಿದ್ದಿ? ಇರು ಕರಿತೀನಿ. ಕರೀಲ, ಯಾವನ್ ಎದುರ್ಕೋತ ನಿಮ್ಮ ಅತ್ತಿಗೆ? ನಾನು ನೋಡೇ ಬಿಡ್ತೀನಿ. ಏನು ನಾನು ಕಾಣ್ದೇ ಇರೋ ಸಿಟ್ಟೆ ಸಿಡ್ಕ ಅವಳ್ದು. ಸುಮೀರಪ್ಪ, ಮೊದಲೇ ಕಾಪಿ ಕೊಟ್ಟವಳು, ಇನ್ನೂ ತಿಂಡಿ ಕೊಟ್ಟಿಲ್ಲ. ನಾನು ಅವಳನ್ನ ಕರಿಯೋದು, ಆಮೇಕೆ ಆವಮ್ಮ ಭದ್ರಕಾಳಿ ಅವತಾರ ಆಡಿ ನಿನಗೆ ತಿಂಡಿನೂ ಕೊಡ್ದಂಗೆ ಕಳಿಸ್ಬಿಡೋದು ಯಾಕೆ ಬೇಕು? ಹೊಸಿ ನಾಷ್ಟ ಇಷ್ಟ ಹಾಕೊಡ್ತಾಳೆ, ತಿನ್ಬಿಟ್ಟು ಹೋಗು, ವಯಸ್ಸಾಗದೆ. ಎತ್ತಾರಲ್ಲ ನನ್ನ ಮಗನೇ ಕೊಟ್ರ ನೋಡಿಗ. ಸರಿ ಸರಿ ಕೊಡುವಂತೆ, ನೀನಲ್ಲದೆ ನಿನ್ನ ಯಾರು ಕೊಡಕ್ಕೆ ಬಂದಾರ ನನಗೆ? ಮದುವೆದು ಕತೆ ಎಲ್ಲಿಗೆ ಬತ್ತು? ಏನು ಮದುವೆ ಕತೆ ಅಲ್ಲ, ಹುಡುಗ ಹುಡುಗಿ ಒಪ್ಕೊಂಡವ್ರೆ, ಅದೇ ನಂಗೊಂದು ದೊಡ್ಡ ಸಮಾಧಾನ. ಈಗ ಎಂಗೇಜ್ಮೆಂಟ್ ಮಾಡಬೇಕೋ ಇಲ್ಲ ಸೀದಾ ಮದುವೆ ಮಾಡಬೇಕೋ ಗೊತ್ತಾಯ್ತಾ ಇಲ್ಲ. ಹಿಂಗನ್ಬಿಟ್ರೆ ಹೆಂಗೆ? ಇರೋಳೊಬ್ಳು ಮಗಳು, ಎಲ್ಲದನ್ನು ಅದ್ದೂರಿಯಾಗಿ ಮಾಡಬೇಕಲ್ವೇ ನೀನು? ಸತೀಶ, ನೀನು ಹೇಳ್ದಂಗೇನೋ ಅದ್ದೂರಿಯಾಗಿ ಮಾಡ್ತೀನಿ ಅನ್ಕೋ. ಈಗ ಎಂಗೇಜ್ಮೆಂಟ ಮಾಡಿಬಿಟ್ಟು ಆಮೇಕೆ ಮದುವೆ ಮಾಡಿಕೊಂಡು ಅನ್ಕೋ, ಎಂಗೇಜ್ಮೆಂಟ್ನಾಗೆ ನಮ್ಮ ಕಡೆ ಬಂದು ಬಳಗೆಲ್ಲ ಬರ್ತದೆ, ಅವನ ಕಡೆ ಪಾಪ ಪಾಯಿ ಯಾರು ಬಂದರು ಆಗ ಅವಮಾನ ಆಗಕ್ಕಿಲ್ವೇ? ಬಂದವರು ಅನ್ನೋ ತಲಾ ತಟ್ಟಿಗೆ ಮಾತಾಡೋಕ್ಕಿಲ್ವೇ? ಈ ಮದುವೆಗೂ ಎಂಗೇಜ್ಮೆಂಟ್ಗೂ ಮಧ್ಯದಲ್ಲಿರೋ ಟೈಮ್ನಾಗೆ ಅವು ಇವು ಅಂತ ಒಂದು 20 ಮಾತು ಬರೋಕ್ಕಿಲ್ವೇ? ಮೊದಲೇ ನಿಮ್ಮ ಅತ್ತೆ ತಲೋದಂಗೆ ಮಾತಾಡ್ತಾಳೆ. ಈಗ ಇದ್ರ ಮಧ್ಯೆ ಏನಾರು ಆದರೆ ಯಾರೋ ಜವಾಬ್ದಾರರು? ಅದಕ್ಕೆ ನನಗೆ ನಿಮಗೆ ಎಂಗೇಜ್ಮೆಂಟ್ ಬೇಡ, ಸೀದಾ ಮದುವೆನೇ ಮಡಿಕೊಬಿಡೋಣ ಅಂತ. ಅದೇ ಮಾವು ಒಪ್ಪಿಳೆ ತಗೊಳ್ತೀರಾ ಮದುವೆ ಮಾಡಿ? ಅದಕ್ಕೆ ಅಲ್ಲ, ಛತ್ರಕ್ಕೆ ಹೋಯ್ತೀವಲ್ಲ, ಆಗ ಲಗ್ನ ಕಟ್ಸೋಕ್ಕೆ ಒಂದು ಗಂಟೆ ಮುಂಚೆ ಒಳ್ಳೆ ಅಸ್ತ್ರ ಮಾಡ್ಕೊಳ್ಳೋದು, ಆಮೇಲೆ ಲಗ್ನ ಕಟ್ಸ್ಬಿಟ್ಟು ದಾರ ಒಯ್ದ್ರಾಯ್ತು. ಅಮ್ಮ ಅಮ್ಮ, ಈ ಜಡೆ ಸರಿಯಾಗಿ ಕಟ್ಟೆ, ಈ ಎಣ್ಣೆ ಹಾಕಿದ್ದೆ ಎಲ್ಲ ಬಿಚ್ಚು ಬಿಚ್ಚು ಹೋಯ್ತದೆ.
ಏಯ್ ಬರ್ಲೇ ಇಲ್ಲಿ, ಜಡೆ ಕಟ್ತೀರಾ ಹಂಗೆ ಬಿಟ್ರೆ ಬರ್ಲದಲ್ಲೇ ಬಿಟ್ಕೊಂಡು ಒಳ್ಳೆ ನಾಯಿ ತಿರುಗ್ದಂಗೆ ತಿರುಗ್ತಿರ್ತಿ. ಎಣ್ಣೆ ಹಾಕಿ ತಲೆ ಬಚ್ಚಿದ್ರೆ ಜಾರೋಯ್ತು ಅಂತ ಇವಾಗ ಇನ್ನೊಂದು ಕತೆ ಹೇಳ್ತಿ. ನನಗೆ ನಿಮ್ಮದೇ ಸಾಕಾಗೋಯ್ತದೆ. ಬೆಳಿಗ್ಗೆಯಿಂದ ಮನೆ ಕೆಲಸ ಮಾಡೋದಲ್ಲಿ ಇವುಗಳ ಹತ್ರ ಎಣಗೋದು ಬೇರೆ, ಎಲ್ಲ ನನ್ನ ತಲೆಗೆ ಹಣೆ ಬರ.
ಲೇ ಲೇ ಪಾರ್ವತಿ, ಅದು ಯಾಕೆ ಹಂಗೆ ಕಿರ್ಚ್ಕತ್ತಿದ್ದಿ? ಆ ಮಗ ಏನು ಕೇಳ್ತುಂತವ? ಅದು ಯಾಕೆ ಹಂಗೆ ಸಿಡಿತಿ ಮಕ್ಳು ಮರಿ ಮೇಲ್ವೇ?
ಹಾಂ, ನೀವೊಬ್ರು ಕಮ್ಮಿ ಇದ್ರಿ ಬರ್ರಿ. ಅಲ್ಲ, ಎಲ್ಲ ನನಗೆ ಹೇಳೋದಾಗೋಯ್ತು. ನಾನಿವತ್ತ ನಮ್ಮೂರ್ನಾಗ ಒಬ್ರದ್ದು ಕುಪ್ಸ ಅದೇ ಹೋಗ್ಬಿಟ್ಟು ಬರ್ತೀನಿ ಅಂದರೆ ಕಳ್ಸಿದ್ರೆ.
ಅಲ್ಲ ಕಣ್ಲೆ, ಹೋದ ತಿಂಗಳನಾಗೆ ಅದು ಯಾರ್ದೋ ಹೊಸ್ಗೆ ಅಂತ ಹೋದೆ, ಈಗ ನೋಡು ಕುಪ್ಸ ಅಂತಿ, ಮುಂದಿನ ತಿಂಗಳು ಒಂದು ಮದುವೆ ಅಂತಿ. ಹಿಂಗೆ ಹೋಯ್ತಾ ಕುತ್ಕೊಂಡ್ರೆ ಇಲ್ಲಿ ಮನೆ ಮಠ ಮಕ್ಳು ನೋಡೋರು ಯಾರು? ಮಕ್ಳನ್ನೇನು ನಾನು ನೋಡ್ಕೊಳ್ಳೆ?
ಆಹಾ, ತಗೊಳ್ರಿ, ನಿಮಗೆ ನನ್ನ ಮೇಲೆ ಕಣ್ಕಣ. ಅದೆಂಗೋ ಅತ್ತೆ ಮೇಲೆ ಕೋಪ ಕೊತ್ತಿ ಮೇಲೆ ಅಂತ ಇನ್ಯಾರು ಸಿಕ್ಕಾರ ನಿಮ್ಮ ಹತ್ರ ಕೇಳೋಕ್ಕೆ? ಬಿಟ್ಟು ಬಿದ್ದಿದ್ದೀನಲ್ಲ ನಾನೇ. ಅಲ್ಲ, ನಿಮ್ಮವ್ವ ಅವ್ರ ಅಣ್ಣನಿಗೆ ಅದೆಂಥದ್ದು ಹಬ್ಬನೋ ಏನೋ ಅಂದ್ಕೊಂಡು ಹೋಗಿ ಹೋದ ತಿಂಗಳ 15 ದಿವಸ ಇದ್ದು ಬಂದಿದ್ದಾಯ್ತು. ಈಗ ಅದೇನೋ ಪೂಜೆ ಅಂದ್ಕೊಂಡು ಹೋಗಿ ವಾರ ಆಯ್ತು, ಇನ್ನೂ ಬರಲಿಲ್ಲ. ನಿಮ್ಮ ಅವ್ವನ್ ಮಾತ್ರ ಲೆಕ್ಕಕ್ಕಿಲ್ಲ, ನಾನು ಮಾತ್ರ ಬೆಳಗೋಗಿ ಸಂದಕ್ಕೆ ಬಂದ್ಬಿಟ್ರೆ ಲೆಕ್ಕ. ಅದು ಸಾಲದಕ್ಕೆ ಇಲ್ಲೆಲ್ಲ ಕೆಲಸ ಬುಡಿಯೋಳು ನಾನೇ. ಆ ಹೊಲದ ತಕ್ಕನ ಹೋಗಿ ನೋಡ್ಕೊಳ್ಳೋದು ಏನು ಎತ್ತ ಅನ್ನೋದಿಲ್ಲ, ಹೋಗಿತ್ತವೆ ಸೇರ್ಕೊಳ್ಳೋದು ನಿಮ್ಮ ಅವನ ಕತೆ. ನಾನು ಇಲ್ಲೂ ಮಾಡಬೇಕು, ಹೊಲ್ತಕ್ಕೂ ಬರಬೇಕು, ಒಂದು ಆಳು ಬರಲಿಲ್ಲ ಅಂದ್ರೆ ಆ ಕೆಲಸವೂ ಮಾಡಬೇಕು, ಈ ಮಕ್ಕಳು ನೋಡ್ಕೋಬೇಕು, ಎಷ್ಟು ಅಂತ ಬಡೀಲಿ ಒಬ್ಳುವೆ.
ಅಯ್ಯಯ್ಯ, ಉಸಿರು ಕಟ್ಕೊಬಿಟ್ಟು ಮೆಲ್ಲಗೆ ಮಾತಾಡ್ಲೆ. ನಮ್ಮ ಅವ್ವಂಗು ನಿಂಗೆ ಒಂದೇನ್ಲೆ, ಅವಳು ವಯಸ್ಸಾಗದೆ ಏನೋ ತಿರ್ಗಾಡ್ಕೊಂಡಿದ್ದಾಳು, ನೀನು ಅವಳನ್ನ ಇದು ಮಾಡ್ಕೊಂಡು ಹೋದ್ರೆ ಆಯ್ತದ?
ಹ್ಞೂ, ಇದಕ್ಕೆ ಮಾತ್ರ ನನ್ನನ್ನು ಮೇಲ್ ಕುಂಡ್ರಿಸಿ, ಮಿಕ್ಕಿದಕ್ಕೆಲ್ಲ ನಿಮ್ಮ ಅವನ್ ಕುಂಡ್ರಿಸ್ರಿ.
ಅಯ್ಯ, ಎಲ್ಲೋದಾಳು ಬತ್ತಾಳು ತಗೊಳ್ಳೆ. ಅವಳಿದ್ರು ಅವಳ ಮೇಲೂ ಕೈಯೋ ಕೈಯೋ ಅಂತಿ, ಬೇಯಿಸ್ಬೇಕು ಮಾಡಬೇಕು ಅಂತವ. ಅವಳಿಲ್ಲ ಅಂದ್ರು ಹಿಂಗಂತಿ. ಇದೊಳ್ಳೆ ಚಂದ ಆಯ್ತಲ್ಲೇ ನಿಂದು.
ಹಾಂ, ಸರಿ ಸರಿ, ಇದೇ ಕತ್ಗಳಾಗೋಯ್ತು. ನಿಮ್ಮವ್ವ ಆ ಕಾಸಿನ ಸರ್ವ ಪೆಟ್ಟಿಲ್ ಮಡಗ್ಬಿಟ್ಟು ಇಲ್ಲಿ ಯಾರು ಕತ್ಕೊಬಿಟ್ಟಾರೆ, ಬೀಗ ಹಾಕೊಂಡು ಹೋಗೋಳಲ್ಲ.
ಓ, ಇದು ಸಮಾಚಾರ. ನಿನ್ಗೆ ಈಗ ಕಾಸಿನ ಸರ ಸಿಕ್ಕಿಲ್ಲ, ಅದಕ್ಕೆ ನಮ್ಮವ್ವ ಬರಲಿ ಅಂತ ಕಾಯ್ತಾ ಇದ್ದಿ.
ಅಯ್ಯೇ, ನಿಮ್ಮವ್ವ ಬಂದ್ರೆ ನನ್ನ ಕೈ ಕೊಟ್ಟಾಳೆ, ತಗೊಳ್ಳಿ.
ಅವ್ವ, ಆ ಅಜ್ಜಿ ಪೆಟ್ಕೆಲಿ ಕಾಸಿನ ಸರವ ಭದ್ರಕ್ಕೈತೆ, ಸುಮ್ಕೀರು.
ಏ ಸುಮ್ಕಿದ್ರೆ ಸರಿ, ಇವಾಗ ನೀನು ಸುಮ್ಕು ನಿಂತ್ಕೊಳ್ಳೆ. ಎಲ್ಲೋದ್ನೇ ಅವನು ಕರ್ಕೊಂಡು ಆಡೋಗೆ.
ಹ್ಞೂ ಆಯಿತು, ಏನಾರು ಹೇಳೋರೆ ನಮ್ಮನ್ನೇ ಬೈತಾಳೆ. ಅಲ್ಲ ಕಣ್ಲೆ, ಆ ಮಕ್ಕಳು ಸ್ಕೂಲಿಂದ ಬಂದು ಇಷ್ಟೊತ್ತಾಯ್ತಾ, ಒಂದು ಏನಾರು ಒಟ್ಟಿಗೆ ಬೇಡವೆ ಅವಕ್ಕೆ?
ಹ್ಞೂ, ನಾನಿನ್ನು ಎತ್ತೋಳ ಒತ್ತೋಳ ನನಗೇನಾದ್ರು ಗೊತ್ತಾಗಬೇಕೆ? ಒಟ್ಟಿಗಿಕ್ಬೇಕು ಮಾಡಬೇಕು, ಹಸು ಆಯ್ತದೆ ಮಕ್ಳಿಗೆ ಅಂತವ. ನಾನು ರಾಕ್ಷಸಿ ಅಲ್ವ ನಿಮ್ಮ ಕಣ್ಗಳಿಗೆ?
ಅವ್ವ, ನೀನು ಕೊಟ್ಟಿದ್ದು ಬಿಸ್ಕೆಟು ಆಗಲೇ ಕರ್ಗೋಯ್ತು ಕಣೆ. ನೋಡು ನೋಡು, ಆ ಮಕ್ಳು ಆಡೋ ಮಕ್ಳಿಗೆ ಎರಡು ಬಿಸ್ಕೆಟ್ ಕೊಟ್ಟು ಕುಂಡಿಸ್ತೀಯ, ಹೊಟ್ಟೆ ತುಂಬ್ತದೆ ಅನ್ಲೆ. ಒಟ್ಟಿಗೆ ಏನಾರು ಒಂಚೂರು ದಿಂಡಾಗ ಮಾಡೋಕ್ಕಾಗಿಲ್ವೇ?
ಅಯ್ಯೋ, ಇನ್ನೇನು ಕೇಮೆ ನನಗೆ, ಮಾಡೋದು ಬಡಿಯೋದು ತೊಳೆಯೋದು ಇವೇ ಅಲ್ವೇ, ಮಾಡ್ತೀನಿ ತಗೊಳ್ಳಿ.
ಸರಿ ಸರಿ, ಈಗ ಗೊಣಿಕೊಂಡು ನಿಂತ್ಕೋಬೇಡ. ನಿನ್ಗೇನು ನಿಮ್ಮೂರ್ಗೆ ಹೋಗ್ಬೇಕೆ? ಹೋಗು, ಬೆಳಗ್ಗೆ 10ನೇ ಬಸ್ ಹತ್ತಾಗಿ ಹೋಗು, ನಾನು ನನ್ನ ಮಕ್ಳು ಹೆಂಗೋ ಮಾಡ್ಕೋತೀವಿ.
ಹಾಂ, ಇದೊಂದು ಹೇಳಿರಿ. ಲೇ ಸುಬ್ಬಿ, ಅದೇನು ಹೊಟ್ಟೆ ಬಾಕಿ ನೀನು ತಿಂದು ತಿಂದು ಇನ್ನುವೇ ಗುಂಡ್ ಗುಂಡ್ಗಾಗುವಂತೆ ಬಾ, ಬಡಿತೀನಿ ಏನಾರ ಮಾಡಿ. ನಿಮ್ಮ ಮನೇಲಿ ಎಲ್ಲರೂ ಅವ್ರವ್ರು ನೋಡ್ಕೊಳ್ಳೋದೆ, ನಂದು ಯಾರು ಕೇಳೋರ ಮಾಡೋಕ್ಕಿಲ್ಲ.
ಇವ ಹೋಗು, ಅವಳು ಏನಾರ ಬಡ್ಕೊಳ್ಳಿ, ಒಂದಿಷ್ಟು ಮಾಡಾಕ್ತಾಳೆ, ತಿನ್ನು. ಸುಮ್ಮನೆ ಬಾಯ್ ಬಡ ಬಡ ಅಂತಾಳೆ, ಇಷ್ಟೆಲ್ಲ ಒಬ್ಳೆ ಬಡಿತಾಳಲ್ಲ ಅದಕ್ಕೆ. ಅಪ್ಪ, ಅವ್ವ ಬರೀ ಕೈಯಲ್ಲಿ ಬಡಿಯೋಕಿಲ್ಲ, ಬಾಯಲ್ಲೂ ಬಡಿತಾಳೆ, ಎರಡು ಬಡ ಬಡ ಅಂದು ಸುಸ್ತಾಯ್ತಾಳೆ. ಸುಮ್ಕಿರವ, ಕೇಳಿಸ್ಕೊಂಡವಳು ಆಮೇಲೆ ಹೊಡಿತಾಳೆ. ನಾನೀಗ ಹೊಲ್ತಕ್ ಹೋಯ್ತೀನಿ.
ಏನಮ್ಮಿ ಅದು ನಿಂದು?
ಹಾಂ, ಏನೂ ಇಲ್ಲ ಕಣವ, ನಾನು ಅಪ್ಪಯ್ಯನ ಕೂಟ ಹೊಲ್ತಕ್ ಹೋಗ್ಬಿಡ್ತೀನಿ.
ಎಲ್ಗೋ ಬೇಡ, ಕುತ್ಕೊಂಡು ಓದ್ಕೊಂಡ್ರೆ ಸರಿ ಈಗ.
ಯವ್ವ, ನೀನು ಇಲ್ಲೇ ಇರು, ಆಮೇಲೆ ಬಂದರೆ ಬಂದ್ಮೇಲೆ ಕುಡಿತಾಳೆ. ನಾನು ಹೋಗಿ ಹಿಂಗೋಗಿ ಹಿಂಗೆ ಬಂದ್ಬಿಡ್ತೀನಿ. ನಾಳೆ ನಡಿದ್ರೆ ಗಜ್ಜಿ ಬರ್ತದೆ, ಐತೆ?
ನಮ್ಮಮ್ಮ ಹಿಂಗೆ ಕೈಯ ಕೈಯ ಅಂತಾಳಲ್ಲ ಅಜ್ಜಿನ ಕಂಡ್ರೆ, ನಾಳೆ ನಮ್ಮ ಅಮ್ಮನಿಗೂ ವಯಸ್ಸಾದ್ಮೇಕೆ ಗಣೇಶನ ನೆಂತಿನ ಬಂದು ನಮ್ಮಮ್ಮಂಗೆ ಹಿಂಗೆ ಅಂತಾಳೇನೋ. ಅಲ್ಲೆಲ್ಲೇ ನಮ್ಮ ಗಿಣಿವರಿ ಇಲ್ಲೇ ಕೊಂದೇ ಕೂತದೆ. ಏನ್ರೇ ಏನ್ರೇ, ಯಾಕೆ ಹಿಂಗೆ ಕೂತಿದ್ರಿ? ಓ ನೀವೇ ಬರ್ರಿ, ಅದೇಯಾ ಟ್ರಿಪ್ ವಿಷಯ ಯೋಚನೆ ಮಾಡ್ತಾ ಇದೆ. ಅಯ್ಯಯ್ಯ, ನನ್ನ ತೊಡೆ ಮೇಲೆ ಕುತ್ಕೊಬಿಡ್ತೀರಿ ಇನ್ನೊಂದು ಸ್ವಲ್ಪ. ಓಸಿ ಅತ್ತ ಕುತ್ಕೊಳ್ಳಿ. ಅಯ್ಯ, ಇದೊಳೆ ಚಂದ ಐತಲ್ಲ, ನನ್ನ ತೊಡೆ ಮೇಲೆ ನಾನು ಕುತ್ಕೊಂಡ್ರೆ ಕೇಳೋಣ ಯಾರು? ಕುತ್ಕೊಂಡೇ ಬಿಡ್ತೀನಿ ಬಿಡ್ರಿ. ಏ ಸುಮ್ಕಿರ್ರಿ, ಮತ್ತೆ ಒಳ್ಳೆ ತಮಾಷೆ ಮಾಡಬೇಡ್ರಿ, ನಾನೇನು ಯೋಚನೆ ಮಾಡ್ತೀನಿ ಕಣ. ಏನು ಟ್ರಿಪ್ಪಿನ ವಿಷಯ ಯೋಚನೆ ಮಾಡ್ತಿರೋದು? ಏನಪ್ಪ ನನ್ನ ಗಂಡ ಎಲ್ಲೂ ಕರ್ಕೊಂಡು ಹೋಗ್ದಿರೋ, ನೀವು 15 ದಿವಸ ಕರ್ಕೊಂಡು ಹೋಯ್ತಾನೆ ಅಂತಲಾ? ಓ, ನನ್ನ ಹೆಂಡ್ರಿಗೂ ಖುಷಿ ಅದೇ ಸುತ್ತಾಡಕ್ಕೆ. ಮತ್ತೆ ಖುಷಿ ಇಲ್ಲದೆ ಇರ್ತದಾ? ಗಂಡ ಅದು ನೆಂಟ್ರು ಸುತ್ತಾಡ್ಸಕ್ಕೆ ಕರ್ಕೊಂಡು ಹೋಗ್ತೀನಿ ರೀ, ಅದಕ್ಕಿಂತ ಖುಷಿ ಇನ್ನೇನು? ಖುಷಿ ಇದ್ದದೆ, ಆದರೆ ಈ ಖುಷಿ ಎಲ್ಲಿ ಹುಸಿ ಆಗೋಯ್ತದೋ ಅಂತವ. ಇದೇನು ಹಂಗಂದ್ರೆ ನಿಮ್ಮ ಮಾತನರ್ಥ? ಅತ್ತೆ ಏನಾರ ಅಡ್ಗಾಲ್ ಹಾಕಿ ಬೇಡ ಅಂದರೆ ಏನು ಮಾಡೋದು? ಅಯ್ಯಯ್ಯ, ಆ ಅತ್ತೆ ಕತ್ತೆಗೆ ಯಾಕೆ ಎದ್ರಕೊಂಡಿರಿ? ನಾನಿಲ್ವೇ? ಇಷ್ಟೆಲ್ಲ ಮಾಡ್ದವನ್ಗೆ ಅತ್ತೆಗೆ ಎದ್ರಕೊಳಕತ್ತತೆ? ಮಾವಯ್ಯನ ಕೂಡ ನಾನು ಆಗಲೇ ಮಾತಾಡೀನಿ, ಇನ್ನೇನು ಇನ್ನು ಯಾರಿಗೂ ಎದ್ರಕೋಬೇಡ್ರಿ. ಮಾವಯ್ಯ ಒಬ್ಬ ಬೇಡ ಅಂದಿರೆ ಹೆದರಿಕೆ ಇತ್ತು, ಈಗ ಅವನೇ ಹೋಗ್ಬಾ ಅಂದ್ಮೇಕೆ ಇನ್ನೇನು ಹೋಗ್ಬಿಟ್ಟು ಬರೋದಯ್ಯ. ಇನ್ನು ತಯಾರಿ ಮಾಡ್ಕೊಳ್ಳಿ, ನಾಳೆ ನಿಮ್ಮ ಅಪ್ಪನ ಮನೆಗೆ ಹೋಗಿ ಹೇಳ್ಬಿಟ್ಟು ಬರೋಣ. ಹ್ಞೂ ಸರಿ ಆಯಿತು. ಆಮೇಲೆ ಈಗ ನಾವು ಹೋಗೋ ಜಾಗದಲ್ಲಿ ಏನೇನು ವಿಶೇಷ ಅಂತೆಲ್ಲ ತಿಳ್ಕೊಂಡು ಅಲ್ಲೇನೇ ಸಿಗ್ತದೆ ತಗೊಬಂದ್ರೆ ಚೆನ್ನಾಗಿರ್ತದಲ್ವ? ನಮ್ಮ ಅಮ್ಮನ ಮನೆಯವ್ರಿಗೂ, ನಮ್ಮ ಅಣ್ಣ, ನಮ್ಮ ಅತ್ತಿಗೆ ಎಲ್ಲರಿಗೂ. ಹ್ಞೂ, ತಿಳ್ಕೊಂಡು ತಂದರೆ ಚೆನ್ನಾಗಿರ್ತದಪ್ಪ, ಯಾರು ಬೇಡ ಅಂದರು? ಅದು ತಿಳ್ಕೊಳಕ್ಕೆ ಯಾಕೆ ತಲೆ ಕೆಡ್ಸ್ಕೊಂಡಿರ್ರಿ? ನನ್ನ ಫ್ರೆಂಡ್ ಇಲ್ವೇ, ಅವ್ನು ಅಲ್ಲಿ ಜಾಗಗಳೆಲ್ಲ ಚಂದಾಗಿ ತಿರುಗಿ ರೂಢಿ ಆಗ್ಬಿಟ್ಟವನೆ. ಅವ್ನಿಗೆ ಅಲ್ಲಿ ಏನೇನು ಸಿಗ್ತವೆ ಸಿಗಕ್ಕಿಲ್ಲ, ಅಲ್ಲಿ ಜಾಗದ್ದು ಏನು ಪ್ರಸಿದ್ಧಿ ವಿಶೇಷತೆ ಎಲ್ಲ ಅವ್ನಿಗೆ ಗೊತ್ತು. ನಮ್ಮನ್ನ ಪ್ರತಿಯೊಂದು ಜಾಗಕ್ಕೂ ಕರ್ಕೊಂಡೋಗಿ ಅಲ್ಲಿ ಇದೇನು ವಿಶೇಷತೆ ಅದು ಎಲ್ಲ ಹೇಳಿ ಹೇಳಿ ನಮ್ಮ ಜಾಗಗಳು ತೋರಿಸ್ತಾನಂತೆ. ಹೌದಾ? ಅಯ್ಯೋ, ನನಗೆ ಈ ಥರ ಕೇಳಬೇಕು ನೋಡ್ಬೇಕು ಅಂದ್ರೆ ಬಹಳ ಇಷ್ಟ ಇತ್ತು. ಹ್ಞೂ, ನಾನುವೇ ಅಲ್ಗೋದ್ಮೇಕೆ ಗೈಡ್ ಗಿಡ್ ತಗೋಬೇಕೇನೋ ಅಂತ ಅವನ್ನ ಕೇಳಿದೆ. ಅಯ್ಯೋ ಏನು ಬೇಡ, ನನಗೆ ಎಲ್ಲ ಗೊತ್ತು, ನಾನೇ ಎಲ್ಲರಿಗೂ ಗೈಡು ತೋರಿಸ್ತೀನಿ ಹೇಳ್ತೀನಿ ಬಾ ಅಂದ. ನನಗೂ ಇದೊಂಥರ ಖುಷಿ ಆಯಿತು, ಆ ಜಾಗಗಳಿಗೆ ಹೋಗಿ ನೋಡ್ಕೊ ಬರೋದಲ್ದೆಯಾ ಅಲ್ಲಿ ಇದೇನು ವಿಶೇಷ ಅಂತ ತಿಳ್ಕೊಳ್ಳೋದು ಖುಷಿ ಅಲ್ವೇ? ಸರಿ ಸರಿ, ನಾನೆಲ್ಲ ತಯಾರಿ ಮಾಡ್ಕೊತೀನಿ. ಸಂಜೆಗೆ ಟೌನ್ಗೆ ಹೋಗಿ ಸ್ವಲ್ಪ ಸಾಮಾನು ತಗೊಬಂದ್ಬಿಡೋಣ, ಆಮೇಲೆ ನಾಳೆಗೆ ಅವನ ಮನೆಗೆ ಹೋಗಿ ಬರೋಣ, ಏನಂತೀರಿ? ಅಯ್ಯ ಮೇಡಮರೇ, ನೀವು ಹೇಳಿದ್ಮೇಲೆ ಅದಕ್ಕಾರ ಇಲ್ಲ ಅನ್ನಕತ್ತದೆ. ಆಯ್ತು ತಗೊಳ್ಳಿ. ಮದುವೆ ದಿವಸ ಇನ್ನೂ ಮುಂದಕ್ಕದೆ ತಾನೇ, ಆಮೇಲೆ ಇಲ್ಲಿಗೆ ಹೋಗ್ಬಿಟ್ಟು ಬಂದಿದ ತಕ್ಷಣ ಮದುವೆ ಅಂದರೆ ನಾನೇನು ತಗೊಂಡಿಲ್ಲ ಬಿಟ್ಟಿಲ್ಲ ಆಮೇಕೆ. ಆಹಾ, ಎಂಡ್ರೇ ಹೆಂಗಸ್ರು ಬುದ್ಧಿ ಎಲ್ಲೋಯ್ತದೆ ಅಲ್ಲ. ಮದುವೆ ಏನಾರ ಅಷ್ಟು ಬಿರ್ನ ಹತ್ರಕ್ಕೆ ಬಂದ್ಬಿಟ್ರೆ ಹೆಂಗಪ್ಪ ಮದುವೆ ತಯಾರಿ ಮಾಡೋದು ಅನ್ನೋ ಚಿಂತೆ ಮಾಡ್ದಿರಾ ನಾನೇನು ತಗೊಂಡಿಲ್ಲ, ನಾನೇನು ಬಿಟ್ಟಿಲ್ಲ, ನಾನು ಅದೆಂಥದ್ದು ರೌಕೆ ಹೊಸಿಲ್ಲ, ಪಾರ್ಲರ್ಗೆ ಹೋಗಿಲ್ಲ ಅನ್ನೋ ಚಿಂತೆಯೇ ಹೆಂಗಸ್ರು ಬುದ್ಧಿ ಎಲ್ಲಿ ಬಿಟ್ಟಿರು?